ಮಮ್ಮಿ, ಏನ್ ಮಾಡ್ಲತ್ತಿದಿ?
ಓ ನಾ ಗೋಬಿದು ಉದುರ್ ಪಿಟ್ಲ ಮಾಡ್ತೀನಿ. ಹಾಂ ಹಾಂ ಇದಕ್ಕೆ ಯಾರ್ಯಾರು ಇದು ಅಂತಾರ, ಗೋಬಿನೂ ಅಂತಾರ ಮತ್ತು ಎಲೆಕೋಸ್ನು ಅಂತಾರ.
ಹಾ, gobi. ಹಾ ಹಾ, ಈಗ ಬೆಂಗಳೂರಿನಾಗ ಎಲೆಕೋಸು ಅಂತಾರೆ gobi.
ಹಾಂ ಹಾಂ ಎಲೆಕೋಸ್ನು ಅಂತಾರ.
ಹಾ,
ಮತ್ತು ಈಗ ನೀವು ಏನಂತೀರಿ ಗೊತ್ತಿಲ್ಲ, ಇದ್ರದ್ದು ಮಾತ್ರ ಉದ್ರ ಹಾಂ ಪತ್ತ gobi ಅಂತಾರ.
ಹಿಂದಿನಾಗ ಪತ್ತಾ gobi. ಓಕೆ.
ಇದು ಪಲ್ಯ ಮಾಡಿದ್ರ ಮಕ್ಕಳು ಉಣಲ್ಲ, ಅದಕ್ಕೆ ಇದು ಒಂದ್ ಜರ ಡಿಫ್ರೆಂಟ್ ಅಂದು ಉದುರ್ ಪಿಟ್ಲ ಮಾಡ್ತೀನಿ.
ಹಾ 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 ಹಾ
ಇದು ಉದುರ್ ಪಿಟ್ಲ ಮಾಡಿದ್ರ ಮಕ್ಕಳು ಉಣ್ತಾವ, ಅವ್ರಿಗೂ ಗೋ ಹಾಂ ಮಕ್ಕಳು ಇಷ್ಟಪಡ್ಬೋದು.
ಹಾ, ಮಕ್ಕಳು ಇಷ್ಟಪಡ್ಬೋದು. ಹ್ಮ್.
ಯಾಕಂದ್ರ ಕೆಲವ್ರು ಭಾಳ ಅವಾಯ್ಡ್ ಮಾಡ್ತಾರ gobi ಉಣೋದು.
ಅಲ್ಲ, ಭಾಳ ಮಂದಿ gobi ಪಲ್ಯ ವಲ್ಲ ವಲ್ಲ ಅಂತಾರ.
ಹಾಂ ವಲ್ಲ ವಲ್ಲ ಅಂತಾರ. ಅದೇ ಜರ ನೀವು ಚೇಂಜ್ ಮಾಡಿ ಮಾಡಿದ್ರಲ್ಲ ಭಾಳ ಚಂದ ಆಗ್ತದ ಇದು ಪಲ್ಯ.
ಹಾ,
ಇದು ಹ್ಯಾಂಗ್ ಮಾಡೋದು ತೋರಿಸ್ತೀನಿ, ಇದಕ್ಕೆ ಏನೇನು ಬೇಕಾದ್ರು ತೋರಿಸ್ತೀನಿ, ಮತ್ತು ಇದು ಹ್ಯಾಂಗ್ ಕಟ್ ಮಾಡೋದು ತೋರಿಸ್ತೀನಿ.
ಸರಿ ಸರಿ. ಈಗ ಮೊದ್ಲು ಏನ್ ಬೇಕು ತೋರಿಸ್ತಿ, ಕಟ್ ಮಾಡು.
ಹಾಂ ಹಾಂ ತೋರಿಸ್ತೀನಿ.
ಏನೇನ್ ಬೇಕು ತೋರಿಸ್ತಿ?
ಹಾಂ ಇದು ತೊಳೆದು ಸ್ವಚ್ಛಂಗೆ ತೊಳೆದು ಇದ್ರ ಮ್ಯಾಲಿಂದ ಏನು ಪದರುಗಳು ಇರ್ತಾವಲ್ಲ ಅದನ್ನ ತೆಗ್ದೀನಿ, ಒಳಗಿಂದೆಲ್ಲ ಚಲೋನೇ ಇರ್ತದ, ಇದಕ್ಕೆ ತೊಳಿಬಾರ್ದು.
ಆಯ್ತು, ಏನ್? ಹಾ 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 ಓಕೆ
ಹ್ಮ್ ಈಗ ನಾ ತೋರಿಸ್ತೀನಿ ಬರ್ರಿ. ಈ ನೋಡ್ರಿ, ಹಿಂಗ ಹಿಂಗೆಲ್ಲ ತೆಗ್ದೀನಿ ನಾ, ಹಿಂಗೆ ಹಾಂ ತೆಗ್ದೀನಿ.
ಓಕೆ. ಹಾ
ಈಗ ಇದು ಇದಕ್ಕೆ ಏನೇನು ಬೇಕು ತೋರಿಸ್ತೀನಿ ನಾ.
ಹ್ಮ್ ಹ್ಮ್ gobi.
ಹ್ಞೂ ಇದು ಬೇಕು gobi, ಹಾಂ ಕೊತ್ತಂಬರಿ ಬೇಕು, ಸ್ವಲ್ಪ ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಬೇಕಾದ್ರೆ ಹಾಕ್ರಿ, ಇಲ್ಲ ಇಲ್ಲ ಅವಾಯ್ಡ್.
ಹಾ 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 ಹಾ
ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟೀನಿ, ಯಾರು ಕುಟ್ಟಿ ಹಾಕ್ಬೋದು.
ಹಾ ಹಾ
ಹಾಂ ಸಾಸ್ವೆ ಜೀರಿಗೆ, ಅರಿಶಿನ, ಉಪ್ಪ ಮತ್ತು ಕಡಲೆ ಹಿಟ್ಟ, ಸ್ವಲ್ಪ ಲಿಂಬಿಕಾಯಿ.
ಹಾ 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 ಮತ್ತೆ ಇವು ಮೆಣಸಿನ್ಕಾಯಿ ಇಟ್ಟಿದ್ದಿಲ್ಲ ಇವನು?
ಅವು ಸುಮ್ಮ ಇಟ್ಟಿನ ಎಕ್ಸ್ಟ್ರಾ ಆಗ್ಯಾವ. ಹಾಂ ಹ್ಞೂ ಹಾಂ ಮತ್ತು ಈಗ ಇದು ಹ್ಯಾಂಗೆ ಕಟ್ ಮಾಡೋದು ತೋರಿಸ್ತೀನಿ.
ಆಯ್ತು ಆಯ್ತು, ಶೋ ಶೋ. ಹಾ ಹಾ ಆಯ್ತು.
ಭಾಳ ಪಟ್ಟತ್ ಆಗ್ತದೆ, ಟೈಮ್ ತಗೊಳಲ್ಲ ಇದು ಕಟ್ ಮಾಡಾಕ.
ಹಾ ಓಕೆ.
ಇದು ನೋಡ್ರಿ, ಹಿಂಗೆ ಮಾಡೋದು, ಕಟ್ ಮಾಡೋದು, ಮತ್ತು ಹಿಂಗೆ ಎರಡು ಭಾಗ ಮಾಡೋದು.
ಹಾ
ಮಾಡಿ ನೋಡ್ರಿ, ಇದೇನದಲ್ಲ ಇದು ವೇಪರ್ಸ್ ಮಾಡೋದು, ಸಾಚಾದು.
ಹಾ ಹಾ
ಇದಕ್ಕೆ ಹಿಂಗೆ ಮಾಡಿದ್ರಲ್ಲ
ಹಾ
ಇಷ್ಟು ಜಲ್ದಿ ಆಗ್ತದ ನಿಮ್ದು.
ಕ್ರಾಸ್ ಹಿಡಿ, ಹಿಂಗೆ ಕ್ರಾಸ್ ಹಿಡಿ ಸ್ವಲ್ಪ, ಹಿಂಗೆ ಮಾಡಿ ನೋಡು.
ಹಾ
ಹ್ಮ್.
ಈ ನೋಡ್ರಿ, ಹಿಂಗೆ ಮಾಡಿದ್ರಲ್ಲ, ಈ ನೋಡ್ರಿ ನಿಮ್ದು ಟೈಮ್ ವೇಸ್ಟ್ ಆಗಲ್ಲ, ಅಡ್ಗಿನೂ ಜಲ್ದಿ ಜಲ್ದಿ ಆಗ್ತದ, ಪಲ್ಯನೂ ಜಲ್ದಿ ಆಗ್ತದ.
ಲಘು ಲಘು ಬರೋ ಬರೋ.
ಇದು ನೋಡ್ರಿ.
ಹಾ, ಅದಿಲ್ಲಂದ್ರೆ ಚಾಕುಲಿ ಸಣ್ಣ ಮಾಡ್ಕೋಬಹುದು.
ಹಾ ನಿಮಗ್ ಚಾಕುಲಿ ಬತ್ತಂದ್ರ ಚಾಕುಲಿ ಸಣ್ಣ ಹೋಳ್ಬೋದು, ಉಳ್ಳಾಗಡ್ಡಿ ಹೋಳ್ದಂಗ.
ಹಾ ಹಾ
ಇಲ್ಲ ನಿಮ್ಗೆ ಹಿಂಗ್ ಮಾಡಿದ್ರೆ ಇದು ಭಾಳ ಲಘು ಉಮ್ಗೈತದ ಪಲ್ಯ.
ಓಕೆ.
ಹಿಂಗ್ ಮಾಡಿದ್ರ ಪಲ್ಯ ಜಲ್ದಿ ರೆಡಿ ಆಗ್ತದ, ಭಾಳ ಲಘು ಉಮ್ಗೈತದ.
ಹಾ ಹಾ
ಹಾ ಇದ್ರಾಗ ಬ್ಯಾಳಿಕಾಳು ಹಾಕಿನೂ ಮಾಡ್ಬೋದು, ಕಡ್ಲಿ ಹಿಟ್ಟು ಹಾಕಿನೂ ಮಾಡ್ಬೋದು.
ಆಯ್ತು ಆಯ್ತು ಆಯ್ತು, ಠೀಕ್
ಇದು ಮೊದಲು ಕಡ್ಲಿ ಹಿಟ್ಟು ಹಾಕಿ ಹೆಂಗ ಹಾಕಿ ಮಾಡೋದ್ ತೋರಿಸ್ತೀನಿ ನಾ.
ಠೀಕ್ ಠೀಕ್. ಕಡ್ಲಿ ಹಿಟ್ಟು ಹಾಕಿ ಹೆಂಗ್ ಮಾಡೋದು ತೋರ್ಸು.
ಹಾ ಉದುರ್ ಪಿಟ್ಲ ಹೆಂಗ್ ಮಾಡೋದ್ ತೋರಿಸ್ತೀನಿ.
ಆಯ್ತು, ಗೋಬಿದು ಉದುರ್ ಪಿಟ್ಲ.
ಇಲ್ಲ ಹಾ gobi ಉದುರ್ ಪಿಟ್ಲ ಈಗ ಎಲ್ಲ ಕಟ್ ಮಾಡ್ಕೊತೀನಿ.
ಆಯ್ತು, ಎಲ್ಲ ಕಟ್ ಮಾಡ್ಕೋತಿ ಈಗ? ಸರಿ, ಹೋಳದಾಯ್ತು.
ಹಾ ಹಾ ಇದು ಹೋಳದಾಯ್ತು.
ಹಾ, ಓ, ಇದು ಸಣ್ಣ ಹೋಳಿದೆ.
ಈಗ ಪಾನಿ ಹೊಡ್ಯಾನು. ಹಾ ಹಾ ನೋಡಿ.
ಹಾ, ತೋರ್ಸು.
ಹಾ
ಹಾ, ಈಗ ನೆಕ್ಸ್ಟ್ ಪಾನಿ ಹಾಕೊಡೋದು.
ಈಗ ಪಾನಿ ಹೊಡ್ಯೋದು. ಹಾ
ಹಾ, ಆನ್ ಮಾಡೋದೀಗ.
ಹಾ ಈಗ ಗ್ಯಾಸ್ ಆನ್ ಮಾಡೋಣ.
ಎಸ್ ಎಸ್.
ಹಾಂ ಹ್ಞೂ ಹಾಂ ಈಗ ಎಣ್ಣೆ ಹಾಕ್ತೀನಿ.
ಹಾ, ಎಣ್ಣೆ ಈಗ ಎಣ್ಣೆ ಹಾಕೋದು. ಹಾ,
ಹಾಂ, ಕಡೆ ಕೈಲಿಗತ್ತದ ಎಣ್ಣೆ ಹಾಕ್ತೀನಿ.
ಓಕೆ. ಎಣ್ಣೆ ಸ್ವಲ್ಪ ಬೇ ಜಾಸ್ತಿ ಬೇಕೇನು ಇದಕ್ಕೆ?
ಇದಕ್ಕೆ ಹಾಗೇನಿಲ್ಲ, ಒಂದು ಸ್ವಲ್ಪ ಒಂದು ಸ್ವಲ್ಪ ಉದುರು ಪಿಟ್ಲ ನಾನು ಜರ ಜಾಸ್ತಿನೇ ಬೇಕು.
ಹಾ ಹಾ ಎರಡು.
ಹ್ಞೂ, ಈಗ ಎರಡು ಹಾಕೀನಿ. ಹಾಂ, ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಭಾಳ ಹತ್ತಲ್ಲ ಇದಕ್ಕೆ. ಹ್ಞೂ ಹ್ಞೂ ಹ್ಞೂ
ಓಕೆ. ಒಮ್ಮೆ ಎಣ್ಣೆ ಕಾದಿರ್ಬೇಕಲ್ಲ ಈಗ ನೋಡು.
ಕಾದದೇನು ನೋಡ್ತೀನಿ.
ಹಾ,
ಹ್ಞೂ, ಇನ್ನೂ ಕಾದಿಲ್ಲ, ಯಾಕಂದ್ರೆ ಕಡಾಯಿ ಜಾಡದಲ್ಲ.
ಇಲ್ಲ ಇಲ್ಲ, ದಪ್ಪ ಅದು ಸ್ವಲ್ಪ ಕಡೆ ಚುಟ್ ಚುಟ್ ಅನ್ಬೇಕದು ಹಾಕಕ್ಕೆ.
ಹ್ಞೂ, ದಪ್ಪದ, ಅದಕ್ಕೆ.
ಹಾ
ಹಾಂ, ಚುಟ್ ಚುಟ್ ಅನ್ಬೇಕು, ಚುಟ್ ಚುಟ್ ಅನ್ಬೇಕು.
ಹಾ,
ಹ್ಞೂ
ಚುಟು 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 ಅನ್ನತ್ತೆ.
ಹ್ಞೂ ಈಗ ಮೆಣಸಿನ್ಕಾಯಿ ಹಾಕೋದು ಮೊದಲು.
ಮೆಣಸಿನ್ಕಾಯಿ ಸ್ವಲ್ಪ ದೂರ ಬರ್ತೀನಿ.
ಹಾಂ ಹ್ಞೂ ಮೊದಲ ಮೆಣಸಿನ್ಕಾಯಿ ಹಾಕೋದು.
ಹಾ, ಹಾಕಿ ಮೆಣಸಿನ್ಕಾಯಿ. ಹಾ
ಹ್ಞೂ ಹಿಂಗೆ ಕಟ್ ಮಾಡಿನೂ ಹಾಕ್ಬೋದು ಮತ್ತು ಕುಟ್ನೂ ಹಾಕ್ಬೋದು ಇದು.
ಹಾ, ಈಗ ಕಟ್ ಮಾಡಿದ್ನು ಹಾಕ್ಬೋದು, ಯಾರಿಗೆ ಕುಟ್ಬೇಕಾದ್ರೆ ಕುಟ್ಟಿದ್ದು ಹಾಕ್ಬೋದು.
ಹಾಂ ಹಾಂ, ಕುಟ್ಟಿನೂ ಹಾಕ್ಬೋದು, ಇದನ್ನು ಹಾಕ್ಬೋದು.
ಈಗ ನೀ ಅದು ಕುಟ್ಟಿದ್ ಹಾಕಕ್ಕಿದೇನು?
ಹಾಂ, ಇಲ್ಲ ಹಾಕಲ್ಲ. ಹಾಂ, ಇದು ಹಾಂ, ಮತ್ತು ಇದಕ್ಕೆ ಉಳ್ಳಾಗಡ್ಡಿ ಬೇಡ, ಅಜಿಬತ್ತ ಅವಶ್ಯಕತೆ ಇಲ್ಲ.
ಇಲ್ಲ, ನಾವು ಕುಟ್ಟಿದ್ ಹಾಕಂಗಿಲ್ಲ. ಹಾ, ಉಳ್ಳಾಗಡ್ಡಿ ಅಜಿಬಾತ್ ಅವಶ್ಯಕತೆ ಇಲ್ಲ, ಉಳ್ಳಾಗಡ್ಡಿ ಹಾಕೋದೇ ಬೇಡ.
ಹಾಂ, ಹಾಕೋದೇ ಬೇಡ. ಹಾಂ, ಕರಿಬೇವು.
ಉಳ್ಳಾಗಡ್ಡಿದ ಕೆಲಸ gobi ಪಲ್ಯ ಮಾಡಿ gobi ಮಾಡ್ತೇವೆ.
ಹಾಂ ಹಾಂ, ಏನದು ಸ್ವಲ್ಪ ಬೆಳ್ಳುಳ್ಳಿ.
ಕರಿಬೇವು, ಬೆಳ್ಳುಳ್ಳಿ.
ಹಾಂ, ಕರಿಬೇವ ಬೆಳ್ಳುಳ್ಳಿ. ಹಾಂ, ಬೆಳ್ಳುಳ್ಳಿ ನಿಮ್ಮ ಆಪ್ಷನ್.
ಹಾ ಹಾ, ಬೆಳ್ಳುಳ್ಳಿ ಇಷ್ಟ ಇದ್ರೆ ಹಾಕ್ರಿ, ಇಷ್ಟ ಇಲ್ಲ ಅಂದ್ರೆ ಬಿಡಿ.
ಹಾಂ, ಹಾಕ್ರಿ, ಇಲ್ಲಾರ ಬಿಡ್ರಿ. ಹ್ಞೂ, ಈಗ ಒಂದು ಸ್ವಲ್ಪ ತಿರುಗಿಸ್ತೀನಿ.
ಈಗ
ಹಾಂ ಹ್ಞೂ
ತಿರುಗಿಸಿ. ಹಾ
ಹ್ಞೂ ಭಾಳ ಕೆಂಪು ಮಾಡೋದಿಲ್ಲ ಬೆಳ್ಳುಳ್ಳಿ.
ಹಾ,
ಹಾಂ, ಸ್ವಲ್ಪ ಗ್ಯಾಸ್ ಸಣ್ಣ ಮಾಡ್ತೀನಿ. ಈಗ ನಾ ಏನು ಹಾಕ್ತೀನಿ, gobi.
gobi ಪಲ್ಯ.
ಹಾಂ, ಇದು ಹಾಕೋದು.
ಹಾ,
ಹ್ಞೂ ಹಾಂ, ಚಂದ ಉಂಬಸ್ಬೇಕು, ಎಣ್ಣೆ ಚಂದ ತಿರುಗಬೇಕು.
ಚಂದ ಮುಗಿಸ್ಕೋಬೇಕೇನು? ಹಾ, ಕೊಟ್ಟು
ಹಾಂ,
ಈಗ ಉಪ್ಪು ಹಾಕೋದು ಈಗ ಏನ
ಇಲ್ಲ ಇಲ್ಲ, ಇನ್ನೊಂದು ಸ್ವಲ್ಪ ತಿರುವನ ಆಮೇಲೆ ಉಪ್ಪು ಹಾಕೋದು.
ಹೆಂಗ ಕೆಂಪು ಕಾಣಿಸ್ಬೇಕು ಹೆಂಗ?
ಇಲ್ಲ ಇಲ್ಲ, ಅದು ಗೊತ್ತಾಗ್ತದ, ಕಲರ್ ಚೇಂಜ್ ಆಗ್ತದೆ.
ಹಂಗೇನಿಲ್ಲ, ಸ್ವಲ್ಪ ಬಣ್ಣ ಚೇಂಜ್ ಆಗ್ತದಲ್ಲ.
ಹಾಂ, ಬಣ್ಣ ವೈಟ್ ಅದಲ್ಲ, ಸ್ವಲ್ಪ ಚೇಂಜ್ ಆಗ್ತದೆ.
ಹಾ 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 ಹಾ
ಹಾಂ, ಅಲ್ಲ, ಇನ್ನು ತಿರುಗಬೇಕು
ಹಾ ಹಾ. ಸೊ ಇದು ಮುಚ್ಚಾಲೆ ಬೇಕಾಗಿಲ್ಲ, ಒಂದ್ ಸ್ವಲ್ಪ ಎಣ್ಣೆ.
ಸ್ವಲ್ಪ. ಹಾಂ ಹಾಂ ಹಾಂ, ಸ್ವಲ್ಪ ಎಳೆಲಿ ಮುಚ್ಚೋದು, ಯಾಕಂದ್ರೆ ಸ್ವಲ್ಪ ಎಲ್ಲ ಎಣ್ಣೆ ಹತ್ಬೇಕು ಅದಕ್ಕೆ.
ಹಾ
ಹಾಂ, ಶಿಸ್ತಂಗೆ ಎಣ್ಣೆ ಹತ್ಬೇಕು.
ಹಾ, ಶಿಸ್ತು ಎಣ್ಣೆ ಹಚ್ಕೋಬೇಕೆಲ್ಲ.
ಹಾಂ ಹಾಂ, ಸಾಕು.
ಸಾಕೇನು ಈಗ ಮುಚ್ಚೋದು?
ಈಗ ಸ್ವಲ್ಪ ಮುಚ್ಚಾಕ.
ಈ ಕೈ ಆಡ್ಸೋದೇನ ನೋಡಿ.
ಹಾಂ, ಒಂದೆರಡು ನಿಮಿಷ ಆಗೋಣ ನೋಡಿ, ಹಿಂಗೆ ವಾಪ್ ವಾಪ್ ಬಿಡ್ತದಲ್ಲ.
ಹಾ ಹಾ, ಮುಚ್ಚಳ ತೆಗೆದು ತೆಗೆದು.
ಹಾಂ ನೋಡಿ. ಹಾಂ, ಮುಚ್ಚ ತೆಗೆದು ತೆಗೆದು ಹಿಂಗೆ ಹೊತ್ತು ಬಿಡಬಾರ್ದು ತೊಳದು.
ಹಾ ಹ್ಮ್
ಹಾಂ, ಮತ್ತು ಕುಟ್ಟೇನು ಹಸಿಮೆಣ್ಸಿನ್ಕಾಯಿ ಹಾಕ್ತೀರಲ್ಲ, ಎಣ್ಣೆಗೆ ಹಾಕೋದಿಲ್ಲ, ಅದು ಘಾಟ್ ಹೇಳ್ತದ.
ಹಾ ಹಾ ಹಾ
ಇದು ಹಾಕ್ gobi ಹಾಕೋಣ ಮ್ಯಾಗ ಹಾಕೋದು.
ಹಾ
ಹಾಂ, ಏನಾದ್ರು ಇದು ಹಿಂಗೆ ಕಲರ್ ಚೇಂಜ್ ಆಯ್ತಿಲ್ಲ?
ಹ್ಮ್
ಹಾ, ಇದು ಕಲರ್ ಚೇಂಜ್ ಆಗ್ಯದ. ಈಗ ನಾವ್ ಏನ್ ಮಾಡೋದು, ಇದಕ್ಕ ಉಪ್ಪು ಹಾಕೋದು.
ಹ್ಮ್ ಮೆಣಸಿನ್ಕಾಯಿ ಕುಟ್ಟಿದಿತ್ತಂದ್ರ ಎಣ್ಣೆಗ ಹಾಕೋದಿಲ್ಲ, ಮೊದ್ಲು gobi ಎಲ್ಲ ಎಣ್ಣೆಗ ಹಾಕೊಂಡು ಆಮೇಲೆ ಅದ್ರ ಮೇಲೆ ಅದು ಕುಟ್ಟಿದ ಹಾಕೋದು.
ಹಾ ಹಾ ಹಾಕಿ ಹಾಕೋದು. ಹಾ, ಈಗ ಇದು ಉಪ್ಪು ಹಾಕೋದು.
ಈಗ ಹಾ
ಹ್ಮ್ ಉಪ್ಪು ನಿಮಗೆ ಹೆಂಗ್ ರುಚಿ ತಕ್ಕಷ್ಟು ಉಪ್ಪು ಹಾಕೋದು. ಹಾ ಹಾ ಉಪ್ಪು ಹಾಕಿ ಮತ್ತೆ ತಿರುவோದು.
ಓಕೆ. ಹಾ ಹ್ಮ್
ಹಾ, ಉಪ್ಪಿಂದು ಹೆಂಗ ಅಳತಿ ಇರಲ್ಲ, ಅಂದಾಜ ಹಾಕೋದಿರ್ತದ.
ಹೌದು,
ಹ್ಮ್ ಹಾ, ತಿರು.
ಹತ್ತಿರುತ್ತೆ. ಇಷ್ಟು ಇದು ಮಾಡ್ತಿದೆಯಲ್ಲ ಈಗ gobi ಬಾಜಿ, ಇದ್ರಾಗ ಎಷ್ಟು ಮಂದಿ ಊಟ ಮಾಡ್ಬೋದು?
ಹಾ ಹಾ, ಮೂರ್ನಾಲ್ಕು ಮಂದಿ ಉಣ್ಬೋದು.
ಮೂರ್ನಾಲ್ಕು ಮಂದಿ ಉಣ್ಬೋದು.
ಇದು ಊರಿಗೆ ಹೋಗೋರಿಗೂ ಕಟ್ಕೊಂಡು ಹೋಗ್ಬೋದು.
ಊರಿಗೆ ಹೋಗೋಣೇನು ಟ್ರೈನ್ಯಾಗ ಕಟ್ಕೊಂಡು ಹೋಗ್ಬೋದು, ಊರ ಕೆರೆಗೆ ಹೋಗೋಣೇನು.
ಹಾ, ಕಟ್ಕೊಂಡು ಹೋಗ್ಬೋದು. ಹಾ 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 ಇದ್ರಾಗ ನೀರ್ ಇರಲ್ಲಲ್ಲ.
ಹಾ, ಚಪಾತಿ ರೊಟ್ಟಿ ಎರಡು ಕೂಡ ಊಟ ಮಾಡ್ಬೋದು.
ಹಾ, ಅದಕ್ಕೆ ಹಾ ರೊಟ್ಟಿ ಚಪಾತಿ ಎರಡಕ್ಕೂ ಭಾಳ ಚಂದ ಹತ್ತದ.
ಹಾ
ಹಾ, ಎರಡಕ್ಕೂ ಭಾಳ ಚಂದ ಹತ್ತದ.
ಹಾ,
ಹಾ, ಈಗ ಅರಿಶಿನ ಹಾಕೋದು.
ಸ್ವಲ್ಪ ಅರಿಶಿಣ, ಹಾ
ಹಾ, ಈಗ ಅರಿಶಿನ ಹಾಕೋದು. ಒಂದ್ ಜರ ತಿರು.
ಸ್ವಲ್ಪ ಅರಿಶಿಣ, ಒಂದು ಅರ್ಧ ಸ್ಪೂನ್ ಮಸಾಲೆ, ಇದು ಅರ್ಧ ಸ್ಪೂನ್.
ಹಾ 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 ಹಾ, ಒಂದ್ ಸ್ಪೂನ್ ಬೇಕು, ಯಾಕಂದ್ರ ಉದುರ್ ಪಿಟ್ಲ ಅಲ್ಲ, ಕಡ್ಲಿ ಹಿಟ್ಟು ಹಾಕ್ತಿವಲ್ಲ.
ಹಾ ಹಾ
ಹಾ ಹಾ, ಈಗ ಅರಿಶಿನ ಉಪ್ಪು ಹಾಕಿವಲ್ಲ, ಇನ್ನೊಂದ್ ಸ್ವಲ್ಪ ಮುಚ್ಚಿಡೋದು.
ಹಾ, ಮತ್ತೆ ಮುಚ್ಚಿಡಮ್.
ಹಾ, ಒಂದ್ ಸ್ವಲ್ಪ ಮುಚ್ಚಿಡೋದು.
ಹಾ, ದಮ್ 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 ಅರಿಶಿನ ಹತ್ಕೊಳ್ಳಿ.
ಹಾ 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 ಹಾ, ಇದು ಉದುರ್ ಪಿಟ್ಲ ಬರೇ ಹಸಿ ಮೆಣಸಿನ್ಕಾಯಿಗೆ ಮಾಡ್ಬೇಕು ಹಂಗೇನಿಲ್ಲ, ನೀವು ಕೆಂಪ್ ಖಾರನು ಹಾಕಿ ಮಾಡ್ಬೋದು.
ಹಾ, ಕೆಂಪು ಖಾರ ಹಾಕ್ ಮಾಡ್ಬೋದು.
ಯಾಕಂದ್ರ ಮನ್ಯಾಗ ಕೆಂಪ್ ಖಾರ ಇದ್ದೇ ಇರ್ತದ, ಒಂದೊಂದ್ಸಲ ಹಸಿ ಮೆಣಸಿನ್ಕಾಯಿ ಇರಲ್ಲ, ಅವಾಗ ನೀವು ಕೆಂಪ್ ಖಾರ ಹಾಕಿ ಮಾಡ್ಬೋದು.
ಹಾ, ಆದ್ರೆ ಟೇಸ್ಟ್ ಬೇರೆ ಬೇರೆ ಕೊಡ್ತದ.
ಹಾ ಹಾ, ಕೆಂಪ್ ಖಾರಿನ ಟೇಸ್ಟ್ ಬೇರೆ ಕೊಡ್ತದ, ಹಸಿ ಮೆಣಸಿನ್ಕಾಯಿ ಬೇರೆ ಕೊಡ್ತದ.
ಹಸಿಮೆಣಸಿನ್ಕಾಯಿ ಎರಡು ಮಾಡಿ ನೋಡ್ರಿ.
ಹಾ, ಎರಡು ಮಾಡಿ ನೋಡ್ರಿ.
ಓಕೆ, ಮುಚ್ಚವು
ಹಾ, ಈಗ ಸ್ವಲ್ಪ ಹ್ಮ್ ಗ್ಯಾಸ್ ಸಣ್ಣ ಇಟ್ಟು ಮತ್ತೆ ನಾ ಮುಚ್ಚಿಟ್ಟಿನಿ ಒಂದೆರಡು ನಿಮಿಷ.
ಮುಚ್ಚ.
ಈಗ ಎರಡು ನಿಮಿಷ ಆಗ್ಯದ. ಈಗ ಉಮ್ಗಂಡದನ್ನ ನೋಡೋಣ.
ಹಾ,
ಹ್ಮ್ ಹ್ಮ್ ಹಾಗೆ.
ಆಯ್ತಂತೆ.
ಹಾ, ಹಾಗೆ.
ಓಕೆ.
ಹಾ, ಈಗ ಏನ್ ಮಾಡೋದು, ಇದಕ್ಕ ಒಂದ್ ಸ್ವಲ್ಪ ಇದು ಲಿಂಬಿಕಾಯಿ ಹಿಂಡೋದು.
ಹಾ,
ಹಾ ಹಾ, ಇದ್ರ ಹಿಂಡ್ರಿ, ನಿಮ್ಗೆ ಇಲ್ಲ ಆದ್ರೆ ಇಲ್ಲ.
ನಿಂಬಿಕಾಯಿ ಅರ್ಧ ನಿಂಬಿಕಾಯಿ ಇದ್ರ ಹಿಂಡ್ರಿ, ಇಲ್ಲಾಂದ್ರೆ ಇಲ್ಲ.
ಹಾ ಹಾ, ಇಲ್ಲ ಇಲ್ಲ. ಹಾ ಹಾ, ಈಗ ಏನ್ ಮಾಡೋದು, ಇದಕ್ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹೀಗೆ ಹಾಕೋದು ಇದಕ್ಕೆ.
ಹಾ, ಕೊತ್ತಂಬರಿ.
ಹಾ, ಆಮ್ಯಾಗ ಲಾಸ್ಟಿಗೆ ಒಂದ್ ಸ್ವಲ್ಪ ಹಾಕೋದು.
ಹಾ, ಮತ್ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ.
ಹಾ ಹಾ ಹಾ, ಈಗ ಇದಕ್ಕೆ ಏನ್ ಮಾಡೋದು, ಕಡ್ಲಿ ಹಿಟ್ಟು ಹಾಕೋದು.
ಹಾ, ಕಡ್ಲಿ ಕಡ್ಲಿ ಇದು ಏನು ಹುರ್ಕೊಂಡಿಲ್ಲ ಏನಿಲ್ಲಲ್ಲ ಹಂಗೆ.
ಕಡ್ಲಿ ಹಿಟ್ಟು. ಹಾ, ಇಲ್ಲ ಇಲ್ಲ, ಬರೀ ಕಡ್ಲಿ ಹಿಟ್ಟು.
ಹಾ, ಠೀಕ್.
ಹಾ, ಈಗ ಉದುರ್ ಪಿಟ್ಲ ಹೆಂಗ್ ಮಾಡ್ತೀವಿ ಉಳ್ಳಾಗಡ್ಡಿದು ನೋಡಿ ನೋಡಿ ಹಾಕ್ತಿವಲ್ಲ, ಹಂಗೆ ಇದಕ್ಕೂ ನೋಡಿ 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 ಹಾಕೋದು.
ಹಾ ಹಾ, ಓಕೆ.
ಈಗ ಒಂದೆರಡು ಚಮಚ ಹಾಕೋದು, ಆಮ್ಯಾಗ ಮತ್ತೆ ತಿರುವಾದು.
ಹಾ
ಹಾ, ಹಿಂಗೆ ತಿರುವಾದು ಒಂದೆರಡು ಚಮಚ ಹಾಕಿ ಮತ್ತೆ ತಿರುವಾದು ಹಿಂಗೆ.
ಹಾ
ಹಾ, ನಿಮಗೆ ನೋಡೋದು ಹೆಂಗೆ ಅನಿಸ್ತದ, ಏನ ಬೇಕು ಮತ್ತೆ ಹಾಕೋದು. ಹಾ ಹಾ, ಏನ ಹಾ ಏನ ಹಾಕೋದು ಹಂಗೆ ನೋಡಿ ನೋಡಿನೇ ಹಾಕಬೇಕು.
ಹಾ, ಇನ್ನೊಂದ್ ಸ್ವಲ್ಪ ಹಾಕ್ತೇನೆ.
ಉದುರ್ ಪಿಟ್ಲ ಕಾಣಿಸ್ಬೇಕಲ್ಲ ಇದು.
ಹಾ, ಉದುರು ಉದ್ರ.
ಹಾ, ಇದು gobi ಕಾಣಿಸ್ಬಾರ್ದು, ಉದುರ್ ಪಿಟ್ಲ ಮಾಡಿ ಕಾಣಿಸ್ಬೇಕು.
ಹಾ, ಪಿಟ್ಲ ತರ ಅನಿಸ್ಬೇಕು ಅದು.
ಹಾ, ಅದು ಗೋಬಿದೇನು ಎಳಿಯವಲ್ಲ, ಅದಕ್ಕೆಲ್ಲ ಹಿಟ್ಟು ಹತ್ತಬೇಕು.
ಹ್ಮ್. ಹಾ, ಎಳಿಗಳಿಗ.
ಹಾ, ಎಳಿಗಳಿಗೆಲ್ಲ ಹಿಟ್ಟು ಹತ್ತಬೇಕು ಹಿಟ್ಟು.
ಹಾ,
ಅದಕ್ಕೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು.
ಹ್ಮ್. ಉಬ್ಗಬೇಕು ಸರಿಯಾಗಿ.
ಹಾ, ಸರಿಯಾಗಿ ಉಮ್ಗಬೇಕು. ಎಣ್ಣೆ ಸ್ವಲ್ಪ ಚಂದಿದ್ರೆ ಉಮ್ಗೈತದ, ಭಾಳ ಕಡಿಮೆ ಹಾಕ್ಬಾರ್ದು.
ಹ್ಮ್.
ಹಾ,
ಇನ್ನ ಹಾಕದೆ
ಇಲ್ಲ ಈಗ ಹಾ ಈಗ ಹಿನ ಹಾಕೋದು ಹಿಟ್ಟ.
ಹಿಟ್ಟು ಹಾಕಬೇಕು ಸ್ವಲ್ಪ.
ಹಾ ಹಾ ಹಿನ ಹಿಟ್ಟು ಹಾಕೋದು.
ಹ್ಮ್, ಹಾಕ್.
ಈಗ ಹಿಂಗೆ ನೋಡಿ ನೋಡಿನೇ ಹಾಕ್ಬೇಕು, ಒಂದೇ ಸಲ ಹಾಕ್ಬಾರ್ದು.
ಆಯ್ತು ಆಯ್ತು. ಹ್ಮ್.
ಇನ್ನು ನಿಮ್ದು gobi ಸ ಥೋಡೆ ಇತ್ತಂದ್ರೆ ಸ್ವಲ್ಪ ಹಾಕೋದು.
ಸ್ವಲ್ಪ ಹಾಕೋದು.
ಹಾ, ನೀವು ನೋಡಿ ನೋಡಿ ಹಾಕೋದು.
ಹಾ ಹಾ,
ಹ್ಞೂ, ಮೆಣಸಿನ್ಕಾಯಿ ಖಾರ ಇದೆಲ್ಲ ನೀವು ನೋಡಿ ಹಾಕೋದು. ಭಾಳ ಚಂದ ಇರ್ತದೆ ಹತ್ತದ ಇದು. ಊರಿಗೆ ಒಯ್ಲಿಕ್ಕೆ ಭೀ ಏನಾಗಲ್ಲ ಇದು. ಮುಂಜಾನೆ ಒಯ್ ಹಾ ಟೇಸ್ಟಿನೂ ಇರ್ತದ.
ಟೇಸ್ಟಿನೂ ಇರ್ತದೆ.
ಮತ್ತು ಇದನ್ನು ಹಳಸಲ್ಲ. ಮುಂಜಾನೆ ತೊಗೊಂಡು ಹೋದ್ರೆ ಊರಿಗಂದ್ರೆ ಸಂಜೆ ತನ ಚಂದ ಇರ್ತದ ಇದು.
ಹ್ಮ್.
ಹಾ, ಇದು ನೋಡಿ ಹಿಂಗಾಗಿ. ಹಾ, ಮತ್ತೊಂದು ಜರ ಹಚ್ಚದ ನೋಡಿ. ಹಾ, ಇನ್ನೊಂದು ಸ್ವಲ್ಪ ಹಚ್ಚೋದು, ಯಾಕಂದ್ರೆ ಪಲ್ಯ ಜಾಸ್ತಿ ಇತ್ತಲ್ಲ ಅದು.
ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ. ಹ್ಮ್
ಇನ್ನೊಂದು ಇನ್ನೊಂದು ಹಿಂಗೆಲ್ಲ ತಿರ್ಗಿಸ್ ತಿರ್ಗಿಸ್ ತಿರ್ಗಿಸಿನೇ ಹಚ್ಚೋದು, ಒಮ್ಮೆ ಹಾಕೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾ, ಒಮ್ಮೆ ಹಾಕನ್ ಏನಾಗ್ತದ, ಗಟ್ಟಿ ಮುದ್ದಿ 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 ಆಗ್ತದ.
ಮುದ್ದೆ ಮುದ್ದೆ ಅದ ಸ್ವಲ್ಪ ಸ್ವಲ್ಪ ಹಾಕೋತ ಹಾಕೋತ ತಿರ್ಗಿಸ್ತಾ ತಿರ್ಗಿಸ್ತಾ ಹಾಕೋದು.
ಹಾ, ಸ್ವಲ್ಪ ಹಾ ಹಾ ತಿರ್ಗಿಸ್ತಾ ತಿರ್ಗಿಸ್ತಾ ಹಾಕೋದು ಇದು ನೋಡಿ.
ಹ್ಮ್.
ಏನು ತಿರ್ಗಿಸ್ತಾ ತಿರ್ಗಿಸ್ತಾನೆ ಹಾಕೋದ ನೀವು. ಹಾ, ಏನು ಏನು
ಓಕೆ. ಹ್ಮ್.
ಕಾಣಿಸ್ತು?
ಸೋಪಾದ ಭಾಳ ಏನ.
ಹಾ, ಭಾಳ ಸೋಪ ಅದ, ಭಾಳ ಸೋಪ ಅದ.
ಹಾ,
ನಮ್ ಹಾ, ಬ್ಯಾಚುರಲ್ ಹುಡುಗರ್ನು ಮಾಡ್ಬೋದು, ತಿನ್ಲಾರ್ದವ್ರೆಲ್ಲ ಇದು ಪಲ್ಯ ತಿಂತಾರ.
ಬ್ಯಾಚುಲರ್ ಹುಡುಗರು ಮಾಡ್ಬೋದು. ಹಾ ಹಾ. ಯಾರಿಗ್ gobi ಇಷ್ಟ ಇಲ್ಲ ಹಂಗೆ ಈ ತರ ಮಾಡಿದ್ರೆ ತಿನ್ಬೋದು.
ಹಾ ಹಾ ಹಾ, ಈ ತರ ಮಾಡಿ ತಿನ್ಬೋದು.
ಹಾ
ಹಾ, ಇದ್ರಾಗ gobi ಪಲ್ಯಾಗ ಭಾಳ ನಮ್ನ ಅವು.
ಹಾ,
ನಾ ಮತ್ತೊಂದ್ಸಲ ಮತ್ತೆ ರೆಸಿಪಿದಾಗ ನಿಮಗೆ ಬ್ಯಾರೆ ನಮ್ನ ಹೇಳ್ಕೊಡ್ತೀನಿ.
ಆಯ್ತು.
ಹಾ ಹಾ, ಈಗ ಏನ್ ಮಾಡೋದು, ಈಗ ಇದಾಯ್ತು ನೋಡಿ.
ಹ್ಮ್. ನಮ್ ನಿಂದ್ರಿಸು ನೋಡು, ತೋರ್ಸ್ ಸ್ವಲ್ಪ ಇದ್ರಾಗ ತಗೋ.
ಹಾ ನೋಡ್ರಿ. ಹಾ, ತೋತೀನಿ ಸ್ಪೂನ್ದಾಗ ತೋತೀನಿ ನೋಡಿ.
ಖರ್ಚ ಖರ್ಚ ತೋರ್ಸು. ಹಾ, ದಮ್ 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 ಆಗಾಸ್ಬಿಡ.
ನಿಮ್ಗೆ ಅನ್ಸ್ಲಿಕತ್ತದಿಲ್ಲ ಉದುರು ಪಿಟ್.
ಹಾ, ನೋಡಿ,
ಹಾ, ಗೋಬಿದು ಉದುರು ಪಿಟ್ಲ.
ಭಾಳ ಭಾಳ ಮ್ಯಾಲ ತರ್ಬೇಡ ದಮ್ ದಮ್.
ಹಾ, ಆಯ್ತು ಆಯ್ತು.
ಹಾ, ಇಷ್ಟೇ ಇರ್ಲಿ. ಹಾ
ಹಾ ಹಾ,
ಹಾ, ಇದು ನೋಡ್ರಿ, ಇದು ಉದರ್ ಪಿಟ್ಲ ಇದು.
ಏನು ಗೋಬಿದು ಉದುರು ಪಿಟ್ಲ. ಹಾ, ಹಿಂಗೆ ಸಣ್ಣಾಗಿ ಕತ್ತರಿಸ್ಕೊಂಡ್ರಲ್ಲ ಹೋದ್ರಲ್ಲ, ಪಟ್ಟ ತುಂಗೈತದ ಪಲ್ಯ.
ಹಾ, ಬರೋಬರ್.
ಹಾ
ಹಾ, ಸಣ್ಣ ಯಾವ್ದಕ್ಕೂ ಸಣ್ಣ ಇರ್ಬೇಕು ಸ್ವಲ್ಪ.
ಹಾ, ಸಣ್ಣ ಇರ್ಬೇಕು. ಹಾ, ಭಾಳ ಚಂದ ಆಗ್ತದ ಪಲ್ಯ.
ಹಾ
ಹಾ, ಈಗ ಇದಕ್ಕೆ ಏನ್ ಮಾಡೋದು, ಮ್ಯಾಗಿಂದ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕ.
ಹಾ, ಕೊತ್ತಂಬರಿ.
ಹಾ, ಇತ್ತಂದ್ರೆ ಹಾಕೋದು.
ಓಕೆ. ಹಾ
ಹ್ಮ್, ಮನ್ಯಾಗ ಭರ್ಪೂರ್ ಇತ್ತಂದ್ರ ಹಾಕೋದು. ಈಗ ಇದು ಕಡ್ಲೆ ಹಿಟ್ಟು ಹಚ್ಚಿವಲ್ಲ, ಇದು ಹಸಿ ವಾಸನೆ ಇದು ಹೋಗ್ಬೇಕಲ್ಲ, ಹಸಿ ಹಸಿ.
ಹಾ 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 ಹಾ.
ಹಾ, ಅದು ಸ್ವಲ್ಪ ಈಗ ಮುಚ್ಚಿಡೋದು, ಹತ್ಕೋಗ್ ಬಿಡೋದಿಲ್ಲ.
ಕೆಳಗೆ ಹತ್ಕೊಳಕ್ ಬಿಡೋದಿಲ್ಲ. ಹಾ
ಹಾ, ಒಂದ್ ಒಂದ್ ನಿಮಿಷ ಎರಡು ನಿಮಿಷ ಮುಚ್ಚಿಡೋದು.
ಹಾ
ಮುಚ್ಚಿಟ್ಟು ಆಮೇಲೆ ತೆಗ್ಯೋದು. ಒಂದ್ ಎರಡು ನಿಮಿಷದಾಗ ಅದು ಉಮ್ಗೈತದ ಕಡ್ಲಿ ಹಿಟ್ಟು.
ಹಾ ಹಾ ಹಾ. ಒಂದೆರಡು ನಿಮಿಷ ಸಾಕು.
ಹಾ, ಸಾಕು. ಹಾ ಹಾ, ಪಲ್ಯ ಆಗ್ಯದ ನೋಡೋಣ.
ಎರಡು ನಿಮಿಷ ಆಯ್ತು. ನೋಡಮ್ಮ. ಹಾ, ನೋಡೋಣ.
ಹಾ, ಹ್ಮ್ ಹಾ
ಆಗ್ಯದ ನೋಡಿ, ಕೆಳಗೆ ಹತ್ಕೊಳಕ್ ಬಿಡ್ಬಾರ್ದು ಯಾವ್ದೇ ಕಾರಣಕ್ಕ.
ಹಾ ಹತ್ಕೊಳಕ್ ಬಿಡಬಾರ್ದು.
ಹಾ, ಅದು ಹಿಟ್ಟಿರ್ತದ, ಸ್ವಲ್ಪ ಸ್ವಲ್ಪ ಹತ್ಕೊಬೇಕು.
ಹಾ ಹಿಟ್ಟು ಇರ್ತದಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಹತ್ಕೋತದ, ಅದಕ್ಕೇನಾಗಲ್ಲ.
ಹಾ, ಒತ್ತು ಕೊಡ್ಬಾರ್ದು.
ಒಣಗ್ ಹೊತ್ತಿ ಬಿಡಬಾರ್ದು. ಹಾ ಅದಕ್ಕೆ ಜರ ಸ್ವಲ್ಪ ಎಣ್ಣಿನೇ ಬೇಕು ಇದಕ್ಕ, ಯಾಕಂದ್ರೆ ನೀರ್ ಇರಲ್ಲ ಇದಕ್ಕ.
ಹಾ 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 ದಮ್ ಸ್ವಲ್ಪ ಹಂಗೆ ಇಡು.
ಹಾ ಹಾ ನೋ ನೋ ಹಾ
ಹಾ ಹಾ ಆಯ್ತು, ಬರೋಬ್ಬರ.
ಹಾ ಈಗ ಪಲ್ಯ ರೆಡಿ ಆಯ್ತು.
ಹಾ,
ಇದು ಉಂಗಾಯ್ತು. ಹಾ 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 ಈಗ ತೆಗ್ಯಾಮ.
ಉಂಗ ಇದೆ ತಗಮಿಗೆ ಅದ್ರಾಗ ರೀ, ಇದ್ರಾಗ ತಗ.
ಹಾ ಹಾ ಹ್ಮ್ ಒಂದ್ ಸ್ವಲ್ಪ ಬೇರೆ ಚಮಚಲ್ಲಿ ತೆಗಿತ, ಯಾಕಂದ್ರೆ ಅದರಲ್ಲಿ ಬರಲ್ಲ.
ಹಾ, ಆಯ್ತು,
ಹ್ಮ್ ಹ್ಮ್ ಗ್ಯಾಸ್ ಆಫ್.
ತೆಗಿ. ಗ್ಯಾಸ್ ಆಫ್ ಮಾಡ್ದಿ.
ಹ್ಮ್ ಮಾಡು.
ಓಕೆ. ಹಾ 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 ಹಿಡ್ದೀನಿ ಹಿಡ್ದೀನಿ.
ಹಿಡಿ, ಚಂದ ಚಂದ ಹಿಡಿ.
ಹಾ
ಇದು gobi ನೋಡ್ಲಿಕ್ ಮಕ್ಕಳು ಕಾಣಿಸ್ತದ, ಆದ್ರ ಕರಗಿ ಹಾ ಕರಗಿ ಥೋಡೆನೆ ಆಗ್ತದ.
ಹಾ ಎಣ್ಣೆಗ ಫ್ರೈ ಮಾಡೋಣ ಸ್ವಲ್ಪ ಆತದ. ಬರೋಬ್ಬರ.
ಹಾ ಹಿಂಗ.
ಇದು ನಂಗೆ ಬೆಸ್ಟ್ ಅನ್ಸಿದ್ದು, ಬ್ಯಾಚುಲರ್ ಅವ್ರಿಗೂ ಬೆಸ್ಟ್ ಅದ ಇದು.
ಹಾ ಬ್ಯಾಚುಲರ್ದವ್ರೀಗ ಹೌದ್ ಹೌದ್.
ಹಾ, ಜಾಸ್ತಿ ಏನ್ ಹಾಕೋದಿಲ್ಲ, ಏನಿಲ್ಲ.
ನಿಮ್ಮ ಹಾ ನಿಮ್ಮಂತ ಹುಡುಗರಿಗೆ ಅಗದಿ ಪಟ್ ಪಟ್ ಆಗ್ತದ ಅಡ್ಗಿ.
ಜಟ್ಪಟ ಒಂದ್ ಐದ್ ನಿಮಿಷನಾಗ, ಐದಾರು ನಿಮಿಷನಾಗ ಮಾಡ್ಬೋದು ಹಂಗ ನೋಡಿದ್ರೆ.
ಹಾ ಹಾ ಗೋಜಿಲ್ಲ, ಉಳ್ಳಾಗಡ್ಡಿ ಹಾಕೋದಿಲ್ಲ.
ಒಂದ್ ಹತ್ತು ನಿಮಿಷ ಪಲ್ಯ ರೆಡಿ ಆಗ್ಬಿಡ್ತದೆ.
ಹಾ ಉಳ್ಳಾಗಡ್ಡಿನೂ ಹಾಕೋದಿಲ್ಲ, ಬ್ಯಾಡದ್ರ ಬೆಳ್ಳುಳ್ಳಿನೂ ಹಾಕೋದಿಲ್ಲ.
ಹಾ, ಆಯ್ತು ಕಂದ, ಆಯ್ತು.
ಹಾಕ್ರಿ ಅಥವಾ ಬಿಡ್ರಿ, ಹಿಂಗ್ ಆಪ್ಷನ್.
ಹಾ, ತಗೋ.
ಹಾ ಹ್ಮ್ ಗೋಬಿದು ಉದುರ್ ಪಿಟ್ಲ ರೆಡಿ. ಇದು ಜೋಳದ ರೊಟ್ಟಿ ಜೋಡಿ ಉಣ್ಬೋದ್ರಿ, ಚಪಾತಿ ಜೋಡಿ ಉಣ್ಬೋದು, ಕಟಿ ಕಟಿ ರೊಟ್ಟಿ ಜೋಡಿನೂ ಉಣ್ಬೋದು. ಇದು ನೀವು ಮಾಡ್ರಿ, ಮಾಡಿ ನೋಡ್ರಿ, ಮತ್ತು ಉಂಡು ಹೇಳ್ರಿ, ಕಮೆಂಟ್ಸ್ ಮಾಡ್ರಿ ನನ್ಗ. ಮತ್ತೆ ಎಲ್ಲಾರ್ಗೂ ಒಳ್ಳೇದಾಗ್ಲಿ.